ಹಾಯ್ ಎಲ್ರಿಗೂ, welcome to my channel. ನನ್ನ ಹೆಸರು ರಂಜಿತಾ ಅಂತ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ನಿಮಗೂ saree tips and tricks videos ಬೇಕಾಗಿದೆ ಅಂದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಕೆಳಗಡೆ ಕಾಣ್ತಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಮೂಲಕ ನೀವು ನನ್ನ ವಿಡಿಯೋನ ನೋಡ್ಬೋದು. ಸೊ ಇವತ್ತಿನ ಟಾಪಿಕ್ ಏನಂದರೆ, ತುಂಬ ಜನ ಕೇಳ್ತಾ ಇದ್ರು, ತುಂಬ ದಪ್ಪ ಇದ್ದೀವಿ, ನಮಗೆ ಸ್ಯಾರಿ ಹೇಗೆ ಉಡೋದು ಸ್ಲಿಮ್ ಆಗಿ ಕಾಣೋದಕ್ಕೆ ಅಂತ ಕೇಳ್ತಾ ಇದ್ರಿ. ದಪ್ಪ ಇರೋರನ್ನ ಸಣ್ಣ ಅಂತೂ ಮಾಡೋದಕ್ಕಾಗಲ್ಲ. ಸೊ ಸೀರೆ ಉಡೋದ್ರಲ್ಲಿ ಸ್ವಲ್ಪ ಕೆಲವೊಂದು ಟಿಪ್ಸ್ನ ನೀವು ಅಳವಡಿಸ್ಕೊಂಡು ಸ್ಯಾರಿ ಉಡೋದ್ರಿಂದ ನೋಡೋಕ್ಕೆ ಲುಕ್ಕಾಗಿ ಕಾಣ್ತೀರಾ, ಸ್ವಲ್ಪ ಸ್ಲಿಮ್ ಆಗಿ ಕಾಣ್ತೀರಾ. ಸೊ ಅದನ್ನು ಹೇಗೆ ಉಡೋದು, ಏನು ಟಿಪ್ಸ್ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಫಸ್ಟು ಸ್ಯಾರಿನ ನೀವು ಚೂಸ್ ಮಾಡಬೇಕಾದ್ರೆ ಫಸ್ಟು ತುಂಬ ರಫ್ ಸ್ಯಾರಿನ ಯೂಸ್ ಮಾಡಬೇಡಿ. ತುಂಬ ದಪ್ಪ ಇರೋರು, XXL, XXXL ಇರೋರು ರಫ್ ಸ್ಯಾರಿಗಿಂತ ಸಾಫ್ಟ್ ಸಿಲ್ಕ್ ಇರುತ್ತಲ್ಲ, ತುಂಬ ಸಾಫ್ಟ್ ಇರುತ್ತೆ ಸ್ಯಾರಿ, ಅದನ್ನು ಚೂಸ್ ಮಾಡಿ. ತುಂಬ ದಪ್ಪ ಇರೋರಿಗೆ ಇನ್ನೂ ರಫ್ ಆಗಿರೋ ಸ್ಯಾರಿ ಉಟ್ರೆ ಇನ್ನೂ ದಪ್ಪ ಕಾಣ್ತೀವಿ, ಪ್ಲೀಟ್ಸ್ ಕೂಡ ನೀಟಾಗಿ ಅರೇಂಜ್ ಆಗೋದಿಲ್ಲ. ಸ್ಯಾರೀಸಲ್ಲಿ ಈ ರೀತಿ ಮಾಡ್ಕೊಳ್ಳಿ, ಸಾಫ್ಟ್ ಸ್ಯಾರೀಸ್ನ ಸೆಲೆಕ್ಷನ್ ಮಾಡಿ. ಇನ್ನು ಪೆಟಿಕೋಟಲ್ಲಿ ಬಂದರೆ ನಿಮಗೆ ನಾರ್ಮಲ್ ಪೆಟಿಕೋಟ್ಗಿಂತ ಶೇಪ್ ವೇರ್ ಬೆಟರು. ನೀವು ತುಂಬ ಸ್ಲಿಮ್ಮಾಗಿ ಕಾಣಬೇಕು ಅಂದರೆ ಮಾತ್ರ, ಕಂಫರ್ಟಬಲ್ ಇಲ್ಲ ಅಂದರೆ ನೀವು ಇದನ್ನೇ ಉಟ್ಕೋಬೋದು. ಇದನ್ನು ಉಟ್ಕೊಂಡು ಯಾವ ರೀತಿ ಅರೇಂಜ್ ಮಾಡಬೇಕು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಶೇಪ್ ವೇರು ನಿಮ್ಮ ಸೈಜಸಲ್ಲೂ ಸಿಗುತ್ತೆ, XXL, XXXL ಎಲ್ಲ. ನೀವು ಶೇಪ್ ವೇರ್ನ ರೆಫರ್ ಮಾಡ್ಬೋದು, ಚೂಸ್ ಮಾಡ್ಬೋದು. ಇವೆರಡರಲ್ಲಿ ಶೇಪ್ ವೇರ್ನ ಯೂಸ್ ಮಾಡ್ಬೋದು. ಕರೆಕ್ಟಾಗಿ ಟಕ್ ಮಾಡಬೇಕಾದ್ರೆ ನಮ್ಮ ಶೋಲ್ಡರ್, ರೈಟ್ ಹ್ಯಾಂಡ್ ಇದು, ನನ್ನ ಶೋಲ್ಡರ್ ಮಧ್ಯದಿಂದ ಇಲ್ಲಿಗೆ ಟಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ ನಾನು. ಇಲ್ಲಿ ಕರೆಕ್ಟಾಗಿ ಫ್ಲೋರ್ಗೆ ಟಚ್ ಆಗಬೇಕು ಸ್ಯಾರಿ. ನಾವು ಉಡಬೇಕಾದ್ರೆ ಫ್ಲೋರ್ಗೆ ಟಚ್ ಆಗಬೇಕು. ಕೆಲವರು ಹೊಟ್ಟೆ ದಪ್ಪ ಇರುತ್ತೆ, ನಾವು ಫ್ಲೋರಿಗೆ ಟಚ್ ಆದರೂ ಸಿಗಿಸ್ಕೊಂಡ್ಮೇಲೆ ಮೇಲೆ ಎತ್ಕೊಳ್ಳೋ ರೀತಿ ಆಗ್ಬಿಡುತ್ತೆ. ಅವಾಗ ಏನು ಮಾಡಿ, ಕಾಲಲ್ಲಿ ಸ್ಯಾರಿನ ಹಿಂಗೆ ಕೆಳಗಡೆ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಕಾಲಲ್ಲಿ ಪ್ರೆಸ್ ಮಾಡಿ ಇಟ್ಕೊಂಡು ಕರೆಕ್ಟಾಗಿ ನಮಗೆ ಯಾವ ಲೆಂತಿಗೆ ಬೇಕೋ ಆ ಲೆಂತಿಗೆ ಸ್ಯಾರಿನ ಟಕ್ ಮಾಡೋ ಸೈಡು ಒಂದು ಫೋಲ್ಡು ಈ ರೀತಿ ಹಿಂಗೆ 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 ಹಿಂಗೆಲ್ಲ ಸಿಗಿಸ್ಕೋಬಾರ್ದು. ನೆರಿಗೆ ಜಾಸ್ತಿ ಆಗಿ ಇನ್ನೂ ಹೊಟ್ಟೆ ದಪ್ಪ ಇರೋದು ಇನ್ನೂ ಕಾಣ್ತಾ ಇರುತ್ತೆ, ಜಾಸ್ತಿ ದಪ್ಪ ಕಾಣ್ತಿರುತ್ತೆ. ಸೊ ಹಾಗೆ ಇರಲಿ, ನಾವು ಕಾಲಲ್ಲಿ ಇಟ್ಕೊಂಡಿರೋದು ಇದನ್ನು ಈ ರೀತಿ ಇಟ್ಕೊಂಡು ನಾವು ಎಲ್ಲಿ ಟಕ್ ಮಾಡ್ತೀವೋ ಅಲ್ಲಿಗೆ ಇದನ್ನು ಇಲ್ಲಿಗೊಂದು ಫೋಲ್ಡ್ ಮಾಡಿ ವಾಪಸ್ ಇದನ್ನು ಒಳಗಡೆ ಸ್ಟ್ರೈಟಾಗಿ. ಅಕಸ್ಮಾತ್ ನೀವು ಸುಮ್ಮನೆ ಸಿಗಿಸಿದ್ರೂ ಇಲ್ಲಿ ನೆರಿಗೆಗಳು ಕಾಣಬಾರ್ದು, ಇಲ್ಲಿ ಫ್ಲ್ಯಾಟ್ ಆಗಿರಬೇಕು. ಒಳಗಡೆ ಎಕ್ಸ್ಟ್ರಾ ಸ್ಯಾರೀಸ್ ಇದ್ದರೆ ಎರಡು ಬೆಳ್ಳಲ್ಲಿ ನೀವು ಅದನ್ನು ನೀಟ್ ಮಾಡ್ಕೋಬೇಕು. ನೀಟಾಗಿ ಫ್ಲ್ಯಾಟ್ ಆಗಿರಬೇಕು, ಅದನ್ನು ಹಿಂಗಂದ್ರಂಗೆ ಸಿಗಿಸ್ಬಾರ್ದು. ಅದು ಸ್ಯಾರಿ ಲೆಂತ್ ನೋಡಿಕೊಂಡು ಹಿಂದೆನೂ ಟಕ್ ಮಾಡಬೇಕು, ಹಿಂದೆ ಟಕ್ ಮಾಡದೆ ಬಿಡಬಾರ್ದು, ಹಿಂದೆನೂ ಟಕ್ ಮಾಡಬೇಕು.
ಹಿಂದೆ ಇನ್ನೊಂದು, ತುಂಬ ದಪ್ಪ ಇರ್ತಾರೆ, ಈ ಪಾರ್ಟ್ಸಲ್ಲಿ ದಪ್ಪ ಇರ್ತಾರೆ ಕೆಲವರು. ಆವಾಗ ನಾವು ಸ್ವಲ್ಪ ಬೆಂಡಾಗಿ ಸ್ಯಾರಿನ ಬೆಂಡಾಗಿ ಸಿಗಿಸ್ಕೋಬೇಕು. Because ಇಲ್ಲಿ ಮೇಲ್ಗಡೆ ಎತ್ಕೊಳ್ಳುತ್ತೆ ಸ್ಯಾರಿ. ನಾವೇನಾದರೂ ಕುತ್ಕೋಬೇಕಾದ್ರೆ ಬಗ್ಬೇಕಾದ್ರೆ ಸ್ಯಾರಿ ಜಾಸ್ತಿ ನಾವು ಉಟ್ಟಾದ್ಮೇಲೆ ಮೇಲ್ಗಡೆ ಎತ್ಕೊಳ್ಳುತ್ತೆ. ಸೊ ನಾವು ಹಿಂದೆ ಟಕ್ ಮಾಡಬೇಕಾದ್ರೆ ನಾವು ಇಲ್ಲಿ ಎಷ್ಟು ಲೆಂತಿಗೆ ಟಕ್ ಮಾಡಿರ್ತೀವೋ ಸ್ವಲ್ಪ ಬೆಂಡ್ ಮಾಡಿ ಸ್ವಲ್ಪ ಸಿಗಿಸ್ಕೊಳ್ಳಿ ಸಾಕು. ಸ್ವಲ್ಪ ಜಾಸ್ತಿ ಬೇಡ, ಸ್ವಲ್ಪ ಸಿಗಿಸ್ಕೊಳ್ಳಿ. ಕರೆಕ್ಟಾಗಿ ಇಲ್ಲಿಗೆ ನೆರಿಗೆಗಳು ಬರಬಾರ್ದು. ಸಿಗಿಸ್ಕೊಳ್ಳೋದನ್ನ ನಾವು ನೀಟಾಗಿ ಲೆಂತ್ ನೋಡಿಕೊಂಡು ಇಲ್ಲಿ ಏನು ನೆರಿಗೆ ಬರ್ದಿರೋ ಹಾಗೆ ಸಿಗಿಸ್ಕೋಬೇಕು. ಇನ್ನೊಂದು, ದಪ್ಪ ಇರೋರಿಗೆ, ತುಂಬ ದಪ್ಪ ಇರೋರು ಮಾತ್ರ ಹೇಳ್ತಾ ಇದ್ದೀನಿ, ಪ್ಲೀಟ್ಸ್ ಬದಲು ನಾವು ಸಿಂಗಲ್ ಪ್ಲೀಟ್ನ ಹಾಕ್ಕೊಳ್ಳೋದು ಒಳ್ಳೆಯದು. ಸಿಂಗಲ್ ಪ್ಲೀಟು ಲೆಂತ್ ಎಷ್ಟು ಬೇಕೋ ಅಷ್ಟನ್ನ ನೋಡ್ಕೊಳ್ಳಿ. ರಫ್ ಆಗಿ ಪ್ಲೀಟ್ಸ್ ಅರೇಂಜ್ ಮಾಡಿಕೊಂಡು ಶೋಲ್ಡರ್ ಮೇಲೆ ಹಾಕ್ಕೊಂಡು ನಮ್ಮ ಲೆಂತ್ಗೆ ಎಲ್ಲಿಗೆ ಬೇಕು ಲೆಂತು ಮಂಡಿಯಿಂದ ಅರ್ಧ ಅಡಿ ಕೆಳಗೆ. ಸೇಮ್ ಪ್ಲೀಟ್ಸ್ ಮಾಡಬೇಕಾದ್ರೆ ನಾವು ಎಷ್ಟು ಮಾಡ್ತೀವೋ ಅಷ್ಟಕ್ಕೆ ಒಂದು ಪಿನ್ ಮಾಡ್ಕೊಳ್ಳಿ. ನಾನು ಸಿಂಗಲ್ ಪ್ಲೀಟ್ ಮಾಡ್ತಾ ಇರೋದು. ತುಂಬ ದಪ್ಪ ಕಾಣ್ತಿದ್ದೀನಿ, ದಪ್ಪ ಇದ್ದೀನಿ ಅನ್ನೋರು ಮಾತ್ರ ಸಿಂಗಲ್ ಪ್ಲೀಟ್ ಮಾಡೋಕ್ಕೆ ಟ್ರೈ ಮಾಡಿ. ಪ್ಲೀಟ್ಸ್ ಮಾಡಿದ್ರೂ ತುಂಬ ಪ್ಲೀಟ್ಸು 9, 10, 11 ಈ ರೀತಿ ಮುಂದೆ ಬರ್ತಾವಲ್ಲ ಪ್ಲೀಟ್ಸ್, ಎಷ್ಟೊಂದು ನೆರಿಗೆಗಳು ಬರ್ತಾವಲ್ಲ, ತುಂಬ ಜಾಸ್ತಿ ತೊಗೊಂಡ್ರೆ ಸ್ಪ್ರೆಡ್ ಮಾಡಿದಾಗ ಅದು ನೋಡೋಕ್ಕೆ ಚೆನ್ನಾಗಿ ಕಾಣೋದಿಲ್ಲ. ಅದಕ್ಕೋಸ್ಕರ ಪ್ಲೀಟ್ಸ್ನ ಮಾಡಬೇಡಿ. ಇದು ಸಿಂಗಲ್ ಪ್ಲೀಟ್ನ ಹಾಕ್ಕೊಳ್ಳೋಕೆ ಟ್ರೈ ಮಾಡಿ. ಲೆಂತ್ ಎಷ್ಟು ಬೇಕೋ ಅಷ್ಟು ತೊಗೊಂಡು ನಾನು ಪಿನ್ ಮಾಡಿದ್ದೀನಿ. ಸೊ ನೆರಿಗೆಗೆ ಇದು ಈ ಸೈಡ್ ಪ್ಲೀಟ್ಸ್ ಮಾಡುವಾಗ ಇನ್ನೊಂದು ಏನು ಮಾಡ್ತೀರಾ ತಪ್ಪು, ದಪ್ಪ ಇರ್ತೀರಾ, ಫುಲ್ ಟೈಟಾಗಿ ಎಳೆದು ಇಲ್ಲೊಂದು ಪಿನ್ ಮಾಡ್ತೀರಾ. ಪಿನ್ ಮಾಡಿ ಸೈಡ್ ಪ್ಲೀಟ್ಸ್ನ ಮಾಡ್ಕೋತೀರ. ಈ ರೀತಿ ಮಾಡೋದ್ರಿಂದನೂ ಇಲ್ಲಿ ತುಂಬ ದಪ್ಪ ಕಾಣುತ್ತೆ. ಅವ್ರಿಗೋಸ್ಕರ ಇದೇ ಸೀರೆ ಆಗಲಿ, ನೀವು ಬೇರೆ ಸೀರೆ ಆಗಲಿ, ಸಾಫ್ಟ್ ಸಿಲ್ಕ್ ಆದರೂ ಆಗಲಿ, ದೊಡ್ಡ ಆದರೂ ಆಗಲಿ, ಇಲ್ಲಿ ಪಿನ್ ಮಾಡೋ ಬದಲು ಇದನ್ನು ನಾವು ಎಲ್ಲಿ ಟಕ್ ಮಾಡ್ತೀವಿ, ಈ ಸೈಡ್ ಟಕ್ ಮಾಡ್ತೀವಿ, ಇಷ್ಟು ಲೆಂತು ನೋಡಿ ಇಲ್ಲಿಂದ ಬಂದಿದೆ, ಇಷ್ಟು ಲೂಸೆಲ್ಲ ಎಳ್ಕೊಂಡು ಇಲ್ಲಿ ಪಿನ್ ಮಾಡ್ತೀನಿ, ಇಲ್ಲಿ ಟಕ್ ಮಾಡ್ತೀವಿ. ಇಲ್ಲಿ ಇದನ್ನು ಇಟ್ಕೊಂಡು ಒಂದು ನಾಟ್ ಹಾಕಬೇಕು. ಈ ರೀತಿ ಒಂದು ನಾಟ್ ಕಟ್ಕೊಂಡು ಇದನ್ನು ಇವಾಗಲೇ ಆದರೂ ಸಿಗಿಸ್ಕೊಳ್ಳಿ, ಇಲ್ಲಾಂದರೆ ಸೆಂಟರ್ ಪ್ಲೀಟ್ ಟಕ್ ಮಾಡಾದ್ಮೇಲಾದರೂ ಸಿಗಿಸ್ಕೊಳ್ಳಿ. ಈ ರೀತಿ ಸಿಗಿಸ್ಕೊಳ್ಳೋದ್ರಿಂದ ಇಲ್ಲಿ ಫ್ಲ್ಯಾಟಾಗಿ ಕಾಣುತ್ತೆ ಮತ್ತು ಇಲ್ಲಿ ಶೇಪ್ ಕೂಡ ನೀಟಾಗಿ ಕಾಣುತ್ತೆ. ನಾವು ದಪ್ಪ ಇದ್ದರೆ ಇಲ್ಲಿ ಏನು ನೆರಿಗೆ ನಾವು ಆ ರೀತಿ ಮಾಡಿದ್ರೂ ನೆರಿಗೆ ಬರುತ್ತೆ. ನೀವು ಇಲ್ಲಿ ಪಿನ್ ಹಾಕೋ ಬದಲು ಅದನ್ನು ಒಂದು ನಾಟ್ ಹಾಕಿ ಎಲ್ಲಿ ಟಕ್ ಮಾಡ್ತೀರೋ ಈ ಲೂಸ್ ಎಲ್ಲ ಎಳ್ಕೊಂಡು ಇಲ್ಲಿ ಟಕ್ ಮಾಡಿ. ಈ ಮಿಕ್ಕಿರೋದ್ರಲ್ಲಿ ಸೆಂಟರ್ ಪ್ಲೀಟ್ ಕರೆಕ್ಟಾಗಿ ನೆರಿಗೆಗಳು ನಾವು ಎಲ್ಲಿಂದ ತಗೋಬೇಕು, ನೆರಿಗೆನ ಚಿಕ್ಕ ಚಿಕ್ಕದಾಗಿ ತಗೋಬಾರ್ದು. ನೆರಿಗೆನ ತುಂಬ ಸಣ್ಣ ಇರೋರಿಗೆ ಚಿಕ್ಕ ಚಿಕ್ಕ ನೆರಿಗೆ ತಗೋಬೇಕು. ತುಂಬ ದಪ್ಪ ಇದ್ದರೆ ಫಸ್ಟ್ ನೆರಿಗೆನೆ ಇಷ್ಟು ಚಿಕ್ಕ ತಗೊಂಡ್ರೆ ಇಲ್ಲಿ ನೋಡಿ ಲಾಸ್ಟ್ ಪ್ಲೀಟ್ ಹಿಂಗೆ ಎಳ್ದಂಗೆ ಕಾಣ್ತಿದೆ. ನಾವು ಕುತ್ಕೊಂಡ್ರು ಅಷ್ಟೇ, ಓಡಾಡಬೇಕಾದ್ರೂ ಅಷ್ಟೇ ಲಾಸ್ಟ್ ಪ್ಲೀಟ್ ಈ ರೀತಿ ಬರ್ತಾ ಇರುತ್ತೆ. ಸೊ ಈ ರೀತಿ ಬರಬಾರ್ದು ಅಂದರೆ ನಾವು ಫಸ್ಟ್ ಪ್ಲೀಟ್ನ ಕರೆಕ್ಟಾಗಿ ನಮ್ಮ ರೈಟ್ ಹ್ಯಾಂಡಿಂದ ಈ ಲೆಫ್ಟ್ ಶೋಲ್ಡರ್ ಮಧ್ಯ ಇಲ್ಲಿ ಕರೆಕ್ಟಾಗಿ ದೊಡ್ಡ ತಗೋಬೇಕು. ಈ ರೀತಿ ಹಿಂಗೆ ಫೋಲ್ಡ್ ಮಾಡಿದ್ರೆ ಕರೆಕ್ಟಾಗಿ ಸ್ಟ್ರೈಟ್, ಯಾವಾಗಲೂ ಹಿಂಗೆ ಸ್ಟ್ರೈಟಾಗಿ ಇಟ್ಟಿದ್ರೆ ಕರೆಕ್ಟಾಗಿ ಫ್ಲೋರ್ಗೆ ಟಚ್ ಆಗಬೇಕು, ಒಂದೇ ಲೈನ್ ಕಾಣಬೇಕು. ಮಿಕ್ಕಿದೆಲ್ಲ ಪ್ಲೀಟ್ಸು ನೀವು ಅದರಲ್ಲಿ ಅರ್ಧ ಅರ್ಧನಾದರೂ ಮಾಡಿ, ಇಲ್ಲ ಎಷ್ಟಿದೆಯೋ ಅಷ್ಟೇ ಪ್ಲೀಟ್ಸ್ನ ನೀವು ಅಡ್ಜಸ್ಟ್ ಮಾಡ್ತಾ ಹೋಗಬೇಕು. ಆಲ್ರೆಡಿ ಟಕ್ ಮಾಡಿದ್ದೀರಾ, ಈ ಲೂಸ್ನ ಅಲ್ಲೇ ಬಿಟ್ಬಿಟ್ಟು ಈ ಪ್ಲೀಟ್ಸ್ನೆಲ್ಲ ನೀಟಾಗಿ ಅರೇಂಜ್ ಮಾಡ್ಕೊಳ್ಳಿ. ಲೆಂತ್ ಎಷ್ಟು ಬೇಕೋ ನೋಡಿಕೊಂಡು ಕರೆಕ್ಟಾಗಿ ನಮ್ಮ ಫೇಸ್ ಸೆಂಟರಲ್ಲಿ ಇಲ್ಲಿ ಟಕ್ ಮಾಡಬೇಕು. ಇದನ್ನು ಈ ಕಡೆನೂ ಟಕ್ ಮಾಡಬಾರ್ದು, ಈ ಕಡೆನೂ ಟಕ್ ಮಾಡಬಾರ್ದು, ಈ ಕಡೆನೂ ಟಕ್ ಮಾಡಬಾರ್ದು, ಕರೆಕ್ಟಾಗಿ ಸೆಂಟ್ರಲ್ಲಿ ಇರಬೇಕು. ಪ್ಲೀಟ್ಸ್ನೆಲ್ಲ ಎಲ್ಲದ್ರ ಮಧ್ಯೆ ಒಂದು ಕಾಲು ಕಾಲು ಇಂಚ್ ಗ್ಯಾಪ್ ಇರೋ ಹಾಗೆ ಸ್ಪ್ರೆಡ್ ಮಾಡ್ಕೊಳ್ಳಿ. ದಪ್ಪ ಇರೋರು ಈ ರೀತಿ ಸ್ಪ್ರೆಡ್ ಮಾಡಿ ಕರೆಕ್ಟಾಗಿ ನಮಗೆ ಲೆಂತ್ ಎಷ್ಟು ಬೇಕು ನೋಡಿಕೊಂಡು ಒಳಗಡೆ ಟಕ್ ಮಾಡ್ಕೊಳ್ಳಿ. ಫ್ಲ್ಯಾಟ್ ಮಾಡ್ಕೋಬೇಕು, ಹೆಂಗಂದ್ರೆ ಹಂಗೆ ಸಿಗಿಸ್ಬಾರ್ದು, ಒಳಗಡೆ ಸಿಗಿಸಿ ಅದನ್ನು ಫ್ಲ್ಯಾಟ್ ಮಾಡಿ ಈ ಎಲ್ಲ ಪ್ಲೀಟ್ಸ್ನ ಸ್ಪ್ರೆಡ್ ಮಾಡಿರ್ತೀವಲ್ಲ, ಈ ಪ್ಲೀಟ್ಸ್ ಮಧ್ಯ ಈ ಎಡ್ಜಲ್ಲಿ ಒಂದು ಪಿನ್ ಮಾಡ್ಕೋತೀವಿ. ಈ ಎಡ್ಜಲ್ಲಿ ಒಂದು ನಾಲ್ಕು ಟಕ್ ಮಾಡಿರೋ ನಾಲ್ಕು ಬೆಳ್ ಬಿಟ್ಟು ಕೆಳಗಡೆ ಇಲ್ಲಿ ಒಂದು ಪಿನ್, ಹಿಂದೆಯಿಂದ ಆದರೂ ಹಾಕಿ ಮುಂದೆಯಿಂದ ಆದರೂ ಹಾಕಿ. ಪ್ಲೀಟ್ಸ್ ಅರೇಂಜ್ ಆದಮೇಲೆ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಬಿರುತ್ತೆ. ನಾವು ಹಿಂಗೆ ಉಟ್ಕೊಂಡಾಗ ಇಲ್ಲಿ ಯಾವಾಗಲೂ ದಪ್ಪ ಕಾಣ್ತಿರುತ್ತೆ. ಯಾಕೆ ಅಂದರೆ ಈ ಪ್ಲೀಟ್ಸ್ನ ಎಕ್ಸ್ಟ್ರಾ ಇಲ್ದಿರೋ ಬಟ್ಟೆನ ಇಲ್ಲೇ ಉಲ್ಟಾ ನಾವು ಹಿಂಗೆ ಟಕ್ ಮಾಡಿ ಇಲ್ಲಿ ಸಿಗಿಸ್ಬಿಟ್ಟಿರ್ತೀವಿ. ಸೊ ಇಲ್ಲಿ ಈ ಸೈಡ್ ನಮಗೆ ದಪ್ಪ ಕಾಣ್ತಾ ಇರುತ್ತೆ. ಸೊ ಆ ಕಾಣಬಾರ್ದು ಅಂದರೆ ಈ ಎಕ್ಸ್ಟ್ರಾ ಫ್ಯಾಬ್ರಿಕ್ನ ಮೊದಲು ಇದರಲ್ಲಿರೋ ಲೂಸ್ ಈ ಸೈಡ್ ಇರುತ್ತಲ್ಲ, ಇಲ್ಲಿ ಟಕ್ ಮಾಡಿದೀವಲ್ಲ, ಈ ಲೂಸ್ನೆಲ್ಲ ಈ ಸೈಡಿಂದ ಎಳ್ಕೊಂಡು ಇದನ್ನು ಇಲ್ಲಿ ಡೈರೆಕ್ಟಾಗಾದರೂ ಟೈಟಾಗಿ ಎಳೆದು ಒಳಗಡೆ ಆದರೂ ಸಿಕ್ಸಿ, ಇಲ್ಲ ಅಂದರೆ ನಿಮಗೆ ಅದು ಲೂಸ್ ಆಗುತ್ತೆ ಅನ್ನೋ ಭಯ ಇದ್ದರೆ ಈ ಲೂಸ್ನೆಲ್ಲ ಈ ಸೈಡ್ ಎಳ್ಕೊಂಡು ಈ ಬಟ್ಟೆನ ಟ್ವಿಸ್ಟ್ ಮಾಡಬೇಕು. ಎಷ್ಟು ಲೂಸ್ ಸಿಗುತ್ತೋ ಅಷ್ಟು ಲೂಸ್ನ ಈ ಸೈಡ್ ಎಳ್ಕೊಂಡು ಟ್ವಿಸ್ಟ್ ಮಾಡಿ ಪೆಟಿಕೋಟ್ ಒಳಗಡೆ ಟಕ್ ಮಾಡಬೇಕು. ಈ ಟಕ್ ಮಾಡಿ ಈ ಇರೋದನ್ನ ಈ ಫಸ್ಟ್ ಪ್ಲೀಟ್ ಇದೆಯಲ್ಲ, ಈ ಫಸ್ಟ್ ಪ್ಲೀಟ್ ಒಳಗಡೆ ಈ ಫಸ್ಟ್ ಪ್ಲೀಟ್ ಇದೆಯಲ್ಲ, ಈ ಲೂಸ್ನೆಲ್ಲ ಎಳ್ಕೊಂಡು ಇದರಲ್ಲಿ ಹಾಕಬೇಕು. ಇಲ್ಲ ಲೂಸ್ ಹಾಗೆ ಇಟ್ಬಿಡ್ತು, ತುಂಬ ಅರ್ಜೆಂಟ್ ಆಯಿತು ಅನ್ನೋರಿಗೆ ಮಾತ್ರ ಆ ಪ್ಲೀಟ್ಸ್ನ ಟಕ್ ಮಾಡಿ, ನಾನು ಹೇಳಿದ್ನಲ್ಲ ಲೆಂತ್ ಎಷ್ಟು ಬೇಕೋ ಟಕ್ ಮಾಡಿ ಫ್ಲ್ಯಾಟ್ ಮಾಡಿ ಈ ಎಕ್ಸ್ಟ್ರಾ ಫ್ಯಾಬ್ರಿಕ್ನ ನಮ್ಮ ಫುಲ್ ಹಿಂದೆಗಡೆ ಈ ಲೂಸ್ನೆಲ್ಲ ಹಿಂದೆಗಡೆ ಎಳ್ಕೊಂಡು ನೋಡಿ ಈ ಸೈಡ್ ನಮ್ಮ ಬೆನ್ನಿನ ಸೆಂಟರಲ್ಲಿ ಅದನ್ನು ಒಂದು ಫೋಲ್ಡ್ ಮಾಡಿ ನಮಗೆ ಎಷ್ಟು ಲೆಂತ್ ಬೇಕೋ ಅಷ್ಟಕ್ಕೆ ಟಕ್ ಮಾಡಬೇಕು. ಆವಾಗ ಈ ಸೈಡಲ್ಲಿ ಫ್ಲ್ಯಾಟಾಗಿ ಕಾಣುತ್ತೆ, ನೀವೇ ನೋಡ್ಬೋದು. ಇಲ್ಲಿ ಏನು ದಪ್ಪ ಕಾಣಲ್ಲ, ಇಲ್ಲಿ ನೀಟಾಗಿದೆ. ಕರೆಕ್ಟಾಗಿ ಸೆಂಟರ್ ಪ್ಲೀಟ್ ಸೆಂಟ್ರಲ್ಲಿ ಇರಬೇಕು ಈ ಪ್ಲೀಟ್. ಇಲ್ಲಿ ಪ್ಲೀಟ್ಸ್ ಮಾಡೋದಕ್ಕಿಂತ ನಿಮಗೆ ಸಿಂಗಲ್ ಪ್ಲೀಟ್ ಬಿರೋದೇ ಒಳ್ಳೆಯದು. ಕರೆಕ್ಟಾಗಿ ಲೂಸ್ನೆಲ್ಲ ಎಳ್ಕೊಂಡು ಪ್ಲೀಟ್ಸ್ ಈ ಶೇಪಲ್ಲಿ ಹೀಗಿರಬೇಕು. ಬ್ಲೌಸ್ ಇಲ್ಲಿದೆ ಅಂದರೆ ಬ್ಲೌಸಿಗೆ ಕರೆಕ್ಟಾಗಿ ಪಿನ್ ಮಾಡಬಾರ್ದು. ಕರೆಕ್ಟಾಗಿ ನಮ್ಮ ಬ್ಲೌಸ್ಗೆ ಒಂದು ಬೆಳ್ಳು ಇಂಚ್ ಗ್ಯಾಪ್ ಬಿಟ್ಟು ಈ ಸೈಡ್ಗೆ ಹೀಗಿರಬೇಕು. ಇಲ್ಲಿ ಎಡ್ಜಲ್ಲಿ ಒಂದು ಪಿನ್ ಮಾಡ್ಕೋಬೇಕು. ಬ್ಲೌಸ್ಗೆ ಸೇರಿ ಪಿನ್ ಮಾಡಿಕೊಂಡು ಈ ಪ್ಲೀಟ್ಸ್ನ ಎಲ್ಲ ಪ್ಲೀಟ್ಸ್ನು ನೀಟಾಗಿ ಫೋಲ್ಡ್ ಮಾಡಿ ನಿಮ್ಮ ಕೈ ಮೇಲೆ ಹೀಗಾದರೂ ಹಾಕ್ಕೊಳ್ಳಿ, ಇಲ್ಲ ಅಂದರೆ ನೀವು ಕೈಯಲ್ಲಿ ಹಿಡ್ಕೋತೀರಾ ಅಂದರೆ ನೀಟಾಗಿ ನಿಮ್ಮ ಮಂಡಿ ಹತ್ರ ಬರಬೇಕಿದು. ಇದು ಮಂಡಿ ಹತ್ರ ಬಂದು ಕರೆಕ್ಟಾಗಿ ನೀವು ಕೈಯಲ್ಲಿ ಹಿಂಗೆ ಹೋಲ್ಡ್ ಮಾಡಿ, ಎಲ್ಲ ಟೈಟ್ನ ಹಿಡಿದು ಇಲ್ಲಿ ಹೋಲ್ಡ್ ಮಾಡಿ. ಇಲ್ಲ ಅಂದರೆ ಇಷ್ಟು ಬಟ್ಟೆ ತೊಗೊಂಡು ಬಂದು ನಿಮ್ಮ ಎಲ್ಬೋ ಹತ್ರ ಇಲ್ಲಿ ಈ ರೀತಿ ಹಾಕ್ಕೊಂಡು ನೀವು ಈ ರೀತಿ ಇಟ್ಕೊಂಡ್ರೆ ಫುಲ್ ಹಿಂದೆ ಕೂಡ ದಪ್ಪ ಇದ್ದರೆ ಹಿಂದೆ ಕೂಡ ಕವರ್ ಆಗುತ್ತೆ. ನೀವು ಹೊಟ್ಟೆ ದಪ್ಪ ಇದೆ ಇಲ್ಲೆಲ್ಲ ಕಾಣುತ್ತೆ ಅಂದರೆ ನೀವು ಸೈಡ್ ಪ್ಲೀಟ್ಸಿಂದ ಇಷ್ಟು ಕವರ್ ಮಾಡ್ಕೋಬೋದು. ನೀಟಾಗಿ ಇಲ್ಲಿ ಟಕ್ ಮಾಡಿ ಒಳಗೆ ಮಾಡೋದ್ರಿಂದ ಇಲ್ಲಿ ಸೈಡ್ಸ್ ಕೂಡ ದಪ್ಪ ಕಾಣಲ್ಲ, ನೀಟಾಗಿ ಸ್ಲಿಮ್ ಆಗಿ ಕಾಣುತ್ತೆ. ಈ ಸೈಡ್ ಕೂಡ ಟೈಟ್ನೆಲ್ಲ ಎಳೆದು ಎಲ್ಬೋ ಮೇಲೆ ಹಾಕ್ಕೊಂಡು ಈ ಹಿಂದೆಯಿಂದ ನೀಟಾಗಿ ಈ ರೀತಿ ಇಟ್ಕೊಂಡು ನೀವು ಫೋಟೋ ತೆಗೆಸ್ಕೋಬೋದು. ಇಲ್ಲ ಎಲ್ಲಾದರೂ ಟ್ರಾವೆಲ್ ಮಾಡೋದಾದರೆ ಮಾಡ್ಬೋದು. ತುಂಬ XXL XXXL ಇರೋರಿಗೆ ಈ ರೀತಿ ಮಾಡಿದ್ರೆ ನೀವು ಹೇಳ್ದಿರೋ ಹಾಗೆ ಸಣ್ಣ ಹೇಗೆ ಕಾಣಬೇಕು ಸ್ವಲ್ಪ ಟಿಪ್ಸ್ ಕೊಡಿ ಅಂತ ಹೇಳಿದ್ರಲ್ಲ, ಸೊ ಈ ಟಿಪ್ಸ್ನ ಯೂಸ್ ಮಾಡ್ಕೊಂಡು ನೀವು ಸ್ಯಾರಿ ಉಟ್ರೆ ನೀಟಾಗಿ ಕಾಣುತ್ತೆ. ನೀವೇ ನೋಡಿ, ಸೈಡ್ ಸ್ಲಿಮ್ ಆಗಿದೆ, ಹಿಂದೆ ಕೂಡ ಕವರ್ ಆಗಿದೆ, ಹೊಟ್ಟೆನೂ ಕಾಣ್ತಿಲ್ಲ. ಈ ಸೈಡ್ಸ್ ದಪ್ಪ ಇರೋರಿಗೆ ಅದನ್ನು ಕೂಡ ಕಾಣೋಲ್ಲ. ಸಿಂಗಲ್ ಪ್ಲೀಟ್ ನೀಟಾಗಿ ಈ ರೀತಿ ಮಾಡ್ಬೋದು. ನೀವು ಪ್ಲೀಟ್ಸ್ನ ಅರೇಂಜ್ ಮಾಡಿಲ್ಲ ಹಾಕೊಳ್ಳೋದಾದರೆ ಜಾಸ್ತಿ ಪ್ಲೀಟ್ಸ್ ಬೇಡ, ಸಾಕು, ಒಂದು 6-7 ಮಾತ್ರ ಸಾಕು. ತುಂಬ ದಪ್ಪ ಇದೆ, ಬಾಡಿ ದಪ್ಪ ಇದೆ ಅಂದರೆ 6-7 ನೀಟಾಗಿ ಕವರ್ ಮಾಡ್ಕೋಬೋದು. ಇಲ್ಲಾಂದರೆ ಈ ರೀತಿ ಸಿಂಗಲ್ ಪ್ಲೀಟ್ನ ಹಾಕ್ಕೊಂಡು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟು ಯಾವ ವಿಡಿಯೋ ಬೇಕು ಅನ್ನೋದನ್ನ ಕಮೆಂಟ್ ಮಾಡಿಬಿಡಿ. Thanks for watching guys, keep supporting.